9 ಗಂಟೆಯ ಮತ್ತೊಂದು ಪ್ರಮುಖವಾದಂತಹ ಸುದ್ದಿ, ಕಾಂಗ್ರೆಸ್ನ ಟಿಕೆಟ್ ಘೋಷಣೆಯಾಗ್ತಾ ಇದ್ದಂತೆ ಮಿಸ್ ಆದಂತವರು ಅಸಮಾಧಾನಗೊಂಡಿದ್ದಾರೆ. ಅಸಮಾಧಾನ ಸ್ಫೋಟಗೊಂಡಿದೆ. ಬಾಗಲಕೋಟೆ ಟಿಕೆಟ್ ಮಿಸ್ ಆಗಿದ್ದಕ್ಕೆ ವೀಣಾ ಕಾಶಪ್ಪನವರ್ ಅತ್ಬಿಟ್ರು. ಬೆಂಬಲಿಗರು ಮತ್ತು ಅಭಿಮಾನಿಗಳ ಸಭೆ ಕೂಡ ಕರೆದಿದ್ದಾರೆ. ಬಾಗಲಕೋಟೆಯ ಚರಂತಿಮಠ ಕಲ್ಯಾಣ ಮಂಟಪದಲ್ಲಿ ಸಭೆ ಇದೆ. ಸಂಯುಕ್ತ ಪಾಟೀಲ್ಗೆ ಟಿಕೆಟ್ ಘೋಷಣೆಯಾದ ಬೆನ್ನಲ್ಲೇ ಈ ಅಸಮಾಧಾನ ವ್ಯಕ್ತವಾಗ್ತಾ ಇರೋದು. ನಿನ್ನೆ ಕಾಂಗ್ರೆಸ್ ಕಚೇರಿಗೂ ಕೂಡ ಮುತ್ತಿಗೆ ಹಾಕೋದಕ್ಕೆ ಯತ್ನಿಸಿದ್ರು ವೀಣಾ ಅವರ ಬೆಂಬಲಿಗರು. ಭಾರಿ ಕುತೂಹಲ ಮೂಡಿಸ್ತಾ ಇದೆ ವೀಣಾ ಕಾಶಪ್ಪನವರವರ ಮುಂದಿನ ನಡೆ ಏನು ಅನ್ನೋದು. ಇವತ್ತು ಸಭೆ ನಡೆಸ್ತಾರೆ, ಬೆಂಬಲಿಗರ ಅಭಿಪ್ರಾಯ ಪಡಿತಾರೆ, ಆ ಬಳಿಕ ಮುಂದಿನ ನಿರ್ಧಾರವನ್ನ ಪ್ರಕಟಿಸಲಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಕಾಂಗ್ರೆಸ್ನಲ್ಲಿ ಭಿನ್ನಮತ ಭುಗಿಲೆದ್ದಿರುವಂಥದ್ದು. ಆರಂಭದಿಂದಲೂ ಬಹಳ ನಿರೀಕ್ಷೆಯಲ್ಲಿದ್ರು.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಲ್ಲಿಕಾರ್ಜುನ್ ಹೊಸಮನಿ ಸಂಪರ್ಕದಲ್ಲಿದ್ದಾರೆ. ಮಲ್ಲಿಕಾರ್ಜುನ್, ಈಗ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ವೀಣಾ ಕಾಶಪ್ಪನವರ್. ಇವತ್ತು ಸಭೆ ಕೂಡ ಕರೆದಿದ್ದಾರೆ, ಸಭೆ ನಂತರ ನಿರ್ಧಾರ ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಏನ್ ನಿರ್ಧಾರ ತಗೋಬಹುದು ಅಂತ?
ಶ್ವೇತಾ, ಏನೋ ಒಂದು ಬಾಗಲಕೋಟೆ ಲೋಕಸಭಾ ಮತಕ್ಷೇತ್ರದಿಂದ ಕಾಂಗ್ರೆಸ್ ಟಿಕೆಟ್ ಈಗಾಗಲೇ ಸಂಯುಕ್ತ ಪಾಟೀಲ್ ಅವರಿಗೆ, ಅಂದ್ರೆ ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ಅವರಿಗೆ ಏನೋ ಘೋಷಣೆ ಆಗಿದ್ರು. ಈ ಹಿನ್ನೆಲೆಯಲ್ಲಿ ಬಾಗಲಕೋಟೆ ಕಾಂಗ್ರೆಸ್ ವಲಯದಲ್ಲಿ ಒಂದು ಅಸಮಾಧಾನ ವ್ಯಕ್ತವಾಗಿರುವಂತದ್ದು ಬಹಳಷ್ಟು. ಯಾಕಂದ್ರೆ ಕಳೆದ 2 ದಿನಗಳ ಹಿಂದೆ ಅಷ್ಟೇ ಏನು ಟಿಕೆಟ್ ಇದ್ದಂತ ವೀಣಾ ಕಾಶಪ್ಪನವರ ಬೆಂಬಲಿಗರು ಕೂಡ ಕಾಂಗ್ರೆಸ್ ಕಚೇರಿಗೆ ಮುತ್ತಿಗೆ ಹಾಕುವಂತ ಒಂದು ಯತ್ನವನ್ನು ಮಾಡಿದ್ರು. ಈ ಎಲ್ಲಾ ಬೆಳವಣಿಗೆಗಳ ಮಧ್ಯೆ ಇವತ್ತಿನ ದಿವಸ ಅಸಮಾಧಾನಗೊಂಡಿರ್ತಕ್ಕಂಥ ವೀಣಾ ಕಾಶಪ್ಪನವರು ಈಗ ಬೆಳಗ್ಗೆ 11 ಗಂಟೆ ಸುಮಾರಿಗೆ ಏನಂತಂದ್ರೆ ಅವರು ಒಂದು ಸಭೆಯನ್ನ ಕರೆದಿರುವಂತದ್ದು, ತಮ್ಮ ಬೆಂಬಲಿಗರ ಹಿತೈಷಿಗಳ ಸಭೆಯನ್ನ. ಮತ್ತೆ ಇದ್ರ ಜೊತೆಗೆ ವಿಶೇಷ ಏನಂತಂದ್ರೆ ಇರ್ತಕ್ಕಂಥ ಯಾರು ತಮಗೆ ಅಂದ್ರೆ ಈ ಒಂದು ಟಿಕೆಟ್ ಘೋಷಣೆ ಮಾಡುವಂತ ಸಂದರ್ಭದಲ್ಲಿ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಿದೇವೆ ಅನ್ನುವಂತ ಮಾತನ್ನು ಕೂಡ ಏನು ಹೈಕಮಾಂಡ್ ಹೇಳಿದ್ರು ಸಹ ಅವರನ್ನು ಕೂಡ ಇವತ್ತಿನ ದಿವಸ ಆಹ್ವಾನ ಮಾಡಿದ್ದೇವೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಇವತ್ತು ಹೇಳ್ತಾ ಇದ್ದಾರೆ. ತಮ್ಮ ಬೆಂಬಲಿಗರು ಯಾವ ನಡೆಯನ್ನ ಅನುಸರಿಸಲಿಕ್ಕೆ ಹೇಳ್ತಾರೆ ಅವರ ಪರವಾಗಿ ನಾವು ಹೋಗ್ತಾನೆ. ಯಾಕಂದ್ರೆ ಕಳೆದ ಬಾರಿ ಇವರು ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡುವಂತ ಸಂದರ್ಭದಲ್ಲಿ ಸೋಲನ್ನು ಅನುಭವಿಸಿದ್ರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಸೋತರು ಕೂಡ ಕ್ಷೇತ್ರದಲ್ಲಿ ಅಲ್ಲಾಡುವುದರ ಮೂಲಕ ಪಕ್ಷ ಸಂಘಟನೆಯನ್ನು ಕೂಡ ಮಾಡಿದ್ದು. ಹೀಗಾಗಿ ಎಲ್ಲೋ ಒಂದು ಕಡೆ ತಮಗೆ ಸಿಗುತ್ತೆ ಅನ್ನುವಂತ ಮನೋಭಾವನೆಯು ಕೂಡ ವೀಣಾ ಕಾಶಪ್ಪನವರಲ್ಲಿ ಇತ್ತು. ಆದ್ರೆ ಇವತ್ತಿನ ದಿವಸ ಏಕಾಏಕಿ ಹೊರ ಜಿಲ್ಲೆಯವರಿಗೆ ಕೊಟ್ಟಿರುವಂತದ್ದು ಬಹಳಷ್ಟು ಅವರಿಗೆ ಅಸಮಾಧಾನ ತಂದಿರುವಂತದ್ದು. ಮತ್ತು ಅವರ ಬೆಂಬಲಿಗರು ಒಂದೊಮ್ಮೆ ಏನಂತಂದ್ರೆ ನಿರ್ಧಾರ ಮಾಡಿದ್ರಲ್ಲಿ ಪಕ್ಷೇತರ ಸ್ಪರ್ಧೆಯಾಗಿ ಮಾಡಿದ್ರು ಕೂಡ ಅಚ್ಚರಿ ಇಲ್ಲ ಅನ್ನುವಂತ ಅಂಶಗಳನ್ನು ಕೂಡ ಇಲ್ಲಿ ಹೇಳಬೇಕಾಗುತ್ತೆ.
Right,
ಮತ್ತೆ ಇನ್ನೊಂದು ಮಾಹಿತಿಯ ಪ್ರಕಾರ ಏನೊಂದು ಹೈಕಮಾಂಡ್ ಮಟ್ಟದಲ್ಲಿಯೂ ಕೂಡ ಕೆಲವೊಂದು ನಾಯಕರು ಕೂಡ ಏನಂತಂದ್ರೆ ಈ ಸಭೆಯನ್ನು ಮಾಡಬೇಡಿ ಅನ್ನುವಂತ ಮಾಹಿತಿಗಳನ್ನು ಕೂಡ ಕೊಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳು ಕೂಡ ಬಂದಿರುವಂತದ್ದು. ಒಟ್ಟಾರೆಯಾಗಿ ಬೆಂಬಲಿಗರ ಸಭೆಯ ಬಳಿಕವಷ್ಟೇ ಇವರ ನಿರ್ಧಾರ ಅಂತಿಮವಾಗಲಿದೆ.
yes, thank you so much Mallikarjun ತಮ್ಮೆಲ್ಲ ಮಾಹಿತಿಗೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.